ಕನಿಷ್ಠ ವೇತನ 31,000 ಕೊಡಲೇಬೇಕು. ಕನಿಷ್ಠ ವೇತನ 31,000 ಕೊಡಲೇಬೇಕು. ಕನಿಷ್ಠ ವೇತನ 31,000 ಕೊಡಲೇಬೇಕು. ಬಾಕಿ ಇರುವ ಸಂಬಳವನ್ನು ತಕ್ಷಣ ಕೊಡಲೇಬೇಕು. ಹಾಸ್ಟೆಲ್ ನೌಕರರ ಹೋರಾಟಕ್ಕೆ ಜಯವಾಗಲಿ. ನಿವೃತ್ತಿವರೆಗೆ ಸೇವಾ ಭದ್ರತೆ ಬೇಕೇ ಬೇಕು. ನಿವೃತ್ತಿವರೆಗೆ ಸೇವಾ ಭದ್ರತೆ ಬೇಕೇ ಬೇಕು. ಬಾಕಿ ಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಾಕಿ ಸಂಬಳ ಕೊಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಾಸ್ಟೆಲ್ ಕೊಡಲೇಬೇಕು. ನೇರವಾಗಿ ಇಲಾಖೆಯಿಂದಲೇ ವೇತನ ಕೊಡಲೇಬೇಕು. ನೇರವಾಗಿ ಇಲಾಖೆಯಿಂದಲೇ ವೇತನ ಕೊಡಲೇಬೇಕು. ಕನಿಷ್ಠ ವೇತನ 31,000 ಕೊಡಲೇಬೇಕು. ಕನಿಷ್ಠ ವೇತನ 31,000 ಕೊಡಲೇಬೇಕು. ನಿವೃತ್ತಿವರೆಗೆ ಸೇವಾ ಭದ್ರತೆ ಬೇಕೇ ಬೇಕು. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ ಜಯವಾಗಲಿ. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ನನ್ನ ಹೆಸರು ಭೀಮಶೆಟ್ಟಿ ಎಂಪಳ್ಳಿ ಅಂತೇಳಿ. ಈ ಹಾಸ್ಟೆಲ್ ನೌಕರರ ಸಂಘದ ರಾಜ್ಯ ಅಧ್ಯಕ್ಷನಾಗಿ ಕಳೆದ 10-12 ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೇನೆ. ಇಡೀ ಸರ್ಕಾರ ನಮ್ಮ ಹಾಸ್ಟೆಲ್ದಲ್ಲಿ ದುಡಿತಕ್ಕಂಥ ಹೊರಗುತ್ತಿಗೆ ನೌಕರರಿಗೆ ಭಾಳ ಶೋಷಣೆ ಶುರು ಮಾಡಿದೆ. ಇವ್ರಿಗೆ ಯಾರಿಗೆ ಸೇವಾ ಭದ್ರತೆ ಇಲ್ಲ. ಕೆಲಸಕ್ಕೆ ಯಾವಾಗೋ ತೊಗೊಂಡು ಯಾವಾಗೋ ತೆಗೆದು ಬಿಡ್ತಾರೆ. ಅವ್ರಿಗೆ ಕೆಲಸದ್ದು ತೆಗಿತಾರಮ್ಮ ಭಯದಾಗೆ ನಮ್ಮಲ್ಲಿ ಆ ವಾತಾವರಣ ಸೃಷ್ಟಿ ಮಾಡಿ ಅವ್ರು ದುಡಿಸ್ಕೋತಾ ಇದ್ದಾರೆ. ಪ್ರಮುಖ ಬೇಡಿಕೆ ನಮ್ಮದು, ಎಲ್ಲ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಗೆ ಸೇವಾ ಭದ್ರತೆ ಕೊಡಬೇಕು. ಮಿನಿಮಮ್ ವೇಜ್, ಕನಿಷ್ಠ ವೇತನ ಸರ್ಕಾರ ಏನು ಆದೇಶ ಮಾಡಿದೆ, ಆ ಕನಿಷ್ಠ ವೇತನದಂತೆ ಕೊಟ್ಟರೆ ಸಾಕು. ನಾವೇನು ಹೆಚ್ಚಿಗೆ ಕೇಳತ್ತಿಲ್ಲ ಅವ್ರಿಗೆ ಸ್ಯಾಲ್ರಿ. ಕನಿಷ್ಠ ವೇತನನೂ ಕೊಡಲ್ಲ ಅವರಿಗೆ. ಅಲ್ಲಿನ ವಾರ್ಡನ್ ಇರ್ಬೋದು, ಪ್ರಿನ್ಸಿಪಲ್ ಇರ್ಬೋದು, ಬೇರೆ ಬೇರೆ ತಾಲೂಕು ಅಧಿಕಾರಿಗಳು ಇರ್ಬೋದು, ಇವ್ರಿಗೆ ಭಯ ಹೆಂಗಾಗ್ತಾರೆ ಅಂದ್ರೆ, ನೀವು ಹೆಚ್ಚಿಗೆ ನೀವು ಕೆಲಸ, ನೀವು ನಮ್ಮ ಮ್ಯಾಗ ಅವರು ವೇತನ ಕೊಟ್ಟಿಲ್ಲ, PF ಕಟ್ಟಿಲ್ಲ, ESI ಕಟ್ಟಿಲ್ಲ ಅಂದರೆ ನಿಮ್ಮ ಕೆಲಸ ತೆಗಿತೇವೆ ಒಂದು ಭಯ ಆಗ್ತಾರೆ ಅವ್ರು. ಹೀಗಾಗಿ ಅದು ಅಂಥ ಒಂದು ಕ್ರಿಮಿನಲ್ ಮ್ಯಾನ್ ಪವರ್ ಏಜೆನ್ಸಿಗಳು ಅಧಿಕಾರಿಗಳೊಂದಿಗೆ ಶಾಮೀಲಿದ್ದಾರೆ. ಇವತ್ತು ವಿಧಾನಸೌಧದಾಗಿದ್ದಂಥ ಅಧಿಕಾರಿಗಳಲ್ಲಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳಲ್ಲಿ ಇಡೀ ನಮ್ಮ ಹೊರಗುತ್ತಿಗೆ ನೌಕರರಿಗೆ ಏನು ದುಡಿತಾ ಇದ್ದಾರೆ, ಭಾಳ ಶೋಷಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಿಗಬೇಕಾದ ಸವಲತ್ತುಗಳು ಯಾವೂ ಸಿಗ್ತಾ ಇಲ್ಲ. ಅದಕ್ಕಾಗಿ ಅವ್ರಿಗೆ ನಮ್ಮದು ಪ್ರಮುಖ ಬೇಡಿಕೆ ಅಂದ್ರೆ ಅದು ಒಂದೇ, ಇವರಿಗೆ ಕನಿಷ್ಠ ವೇತನ ಕೊಡ್ರಿ, ಅಲ್ಲೇ ವಾರಕ್ಕೊಮ್ಮೆ ರಜೆ ಕೊಡ್ರಿ.
2017ರ ನಂತರ ಏನು ಕ್ರೈಸ್ತ ವಸತಿ ನಿಲಯಗಳೇನು ಸ್ಟಾರ್ಟ್ ಮಾಡಿದ್ರು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ, 7 ಮಂದಿ 8 ಮಂದಿ ಸಿಬ್ಬಂದಿ ಕೊಟ್ಟರೆ ಅಲ್ಲಿ ಸಿಬ್ಬಂದಿ ಕಡಿಮೆ. ಹಳೆಯ ವಸತಿ ನಿಲಯಗಳಿಗೆ 2017ರ ಹಿಂದೆ ಪ್ರಾರಂಭವಾದ ವಸತಿ ನಿಲಯಗಳಿಗೆ 11 ಜನ ಸಿಬ್ಬಂದಿ ಇದ್ರ, ಈಗ ಪ್ರಾರಂಭ 17ರ ನಂತರ ಪ್ರಾರಂಭವಾಗಿ 7 ಜನ. ಇವ್ರ ಮೇಲೆ ಮಾನವತೆನೇ ಇಲ್ಲ. ಮಷಿನ್ ಕೊಡ್ತೀವಂತಾರೆ, ರೊಟ್ಟಿ ಮಾಡೋದು ಚಪಾತಿ ಮಾಡೋದು ನಿಮ್ಗೆ ಯಂತ್ರ ಕೊಡ್ತೀವಿ, ಮ್ಯಾನ್ ಪವರ್ ಕಮ್ಮಿ ಮಾಡ್ತೀವಿ ಅಂತಾರೆ. ಇಡೀ ರಾಜ್ಯದ ಜನತೆ ಮೊನ್ನೆನೂ ಕೂಡ ನಮ್ಮ ಮನೆಯನ್ನು ಹೇಳಿನಿ, ಇಡೀ ನಮ್ಮ ಹೆಣ್ಮಕ್ಳು ನಿಮ್ಮ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಶಾಪ ಹಾಕ್ಲತ್ತಾರ, ಭ್ರಷ್ಟ ಸರ್ಕಾರ ಸತ್ಯನಾಶ ಸಾಲೆ ಅಂತ ಹೇಳತ್ತಾರ. ಆ ರೀತಿ ತಂದ್ಕೋಬೇಡ್ರಿ, ನಿಜವಾಗ್ಲೂ ಕಷ್ಟ ಕೊಡಬೇಡ್ರಿ, ಸಿಬ್ಬಂದಿ ಕಡಿತ ಮಾಡಿದ್ ವಾಪಸ್ ತಗೋರಿ ಅಂತ ಹೇಳಿದ್ದೀನಿ. BCM ಇಲಾಖೆಯಲ್ಲಿ ಅಲ್ಲಿ ಕೂಡ ಸಿಬ್ಬಂದಿ ಕಡಿಮೆ ಮಾಡಿದ್ದಾರೆ. 100 ಮಕ್ಕಳಿಗೆ 5 ಜನ ಇರಬೇಕು, 200 ಮಕ್ಕಳಿದ್ರು 5 ಮಂದಿ ಇರ್ಬೇಕಂತ. 5 ಜನನೇ ಹೆಂಗೆ ಅಡುಗೆ ಮಾಡಕ್ಕೆ ಸಾಧ್ಯ ಅದು? ಶುದ್ಧ ಸುಳ್ಳು. ಈ ಸರ್ಕಾರ ಮಾನವತೆ ಇಲ್ಲಂತ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಇವತ್ತು ಸವಾಲು ಹಾಕ್ತಿದ್ದೇವೆ ನಾವು. ಇವತ್ತು ಮಾನವತೆ ದೃಷ್ಟಿಯಿಂದ ಎಷ್ಟು ಹೆಣ್ಮಕ್ಳು ಮಾಡ್ಬೇಕು ಕೆಲಸ ಅಷ್ಟು ತಗೋಬೇಕು. ಅವ್ರು ಏನು ಪ್ರಾಣಿಗಳ ಮನುಷ್ಯರ ಪ್ರಾಣಿಗಳನ್ನು ಕೂಡ ಅಷ್ಟು ದುಡಿಯಲ್ಲ. ಪ್ರಾಣಿಗಳಿಗೂ ಕೂಡ ಎತ್ತಿದೆ ಒಂದು ಜಮೀನಿನಲ್ಲಿ ಕೆಲಸ ಉಳುಮೆ ಮಾಡೋದಂದ್ರೆ ಅದಕ್ಕೂ ರೈತ ಟೈಮ್ ನೋಡಿ ಉಳುಮೆ ಮಾಡ್ತಾನೆ. ಆದರೆ ಪ್ರಾಣಿಗಳಕ್ಕಿಂತ ಕಡಿ ರೀತಿಯಿಂದ ಈ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರೆ, ದುಡಿಸ್ಕೊಳ್ತಾ ಇದ್ದಾರೆ. ವಿನಾಕಾರಣ ಕೆಲಸದಿಂದ ತೆಗೆದು ಅವ್ರಿಗೆ ಭಯ ಹಾಕೋದು, ಅವ್ರಿಗೆ ರಜಾನೇ ಇಲ್ಲ. ಯಾರೋ ಅವ್ರನ್ನ ನೆಂಟರು ಬೀಗರದಾಗ ಸಂಬಂಧಿಕ ತೀರ್ಕೊಂಡ್ರು ಸತ್ರು ಅಂದ್ರೆ ಆ ಮಣ್ಣಿಗೂ ಹೋಲಕ್ಕೆ ಇವ್ರಿಗೆ ಅಷ್ಟು ಕಠೋರ ನೀತಿ ಅನುಸರಿಸ್ತಾ ಇದ್ದಾರೆ. ಅದಕ್ಕಾಗಿ ವಾರಕ್ಕೊಂದು ರಜೆ ಕೊಡಬೇಕು. ವಾರಕ್ಕೊಂದು ರಜೆ ಕೊಡ್ಬೇಕಂದ್ರೆ ಒಂದು ಸಿಬ್ಬಂದಿ ಹೆಚ್ಚಿಗೆ ಕೊಡಬೇಕು. ಇವ್ರು ಏನಂತಾರೆ, ಇವರು ನಾಲಾಯಕರು, ಅದೇ ಇದ್ದ ಸಿಬ್ಬಂದಿನೇ ವಾರಕ್ಕೊಂದು ರಜೆ ತಗೋರಿ, ಇದ್ದ ಸಿಬ್ಬಂದಿ ವಾರಕ್ಕೊಂದು ರಜೆ ತೊಗೊಂಬಂದು ಅದು ನಮ್ಗೆ ಗೊತ್ತದು. ಅದು ಅಲ್ಲ, ಒಂದು ಸಿಬ್ಬಂದಿ ಹೆಚ್ಚಿಗೆ ಕೊಡ್ಬೇಕು ಪ್ರತಿ ವಸತಿ ನಿಲಯಗ. ಸಿಬ್ಬಂದಿಗಳು ವಿದ್ಯಾರ್ಥಿಗೆ ಅನುಗುಣವಾಗಿ ಸಿಬ್ಬಂದಿ ಇರಬೇಕು. 100 ಮಕ್ಕಳಿಗೆ ಏನೋ 5 ಜನ ಅಂತಿತ್ತು, ಅದೇ ಸಿಬ್ಬಂದಿ 200 ಇದ್ದರೆ 10 ಜನ ಇರಬೇಕು, 300 ಇದ್ದರೆ 15 ಜನ ಇರಬೇಕು. ಈ ರೀತಿ ಸಿಬ್ಬಂದಿಗಳು ಮಕ್ಕಳ ಅನುಗುಣವಾಗಿ ಇರಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೆವು. ಈತ ಒಂದೇ ದಿನಕ್ಕೆ ಸೀಮಿತ ಅಂತೂ ಇಲ್ಲ ನಮ್ಮದು ಹೋರಾಟ. ಇವತ್ತೇನು ಪ್ರಾರಂಭ ಮಾಡಿವಿ, ಸರ್ಕಾರ ಈಗಾಗಲೇ ಎಲ್ಲ ಜಿಲ್ಲೆಯಲ್ಲಿ ಹೋರಾಟ ನಡೆದಿದ್ದಕ್ಕೆ ಸರ್ಕಾರ ತಮ್ಮ ಬಣ್ಣ ಬಯಲಾಗ್ಯದ ಅಂತೇಳಿ ಬಾಯಿ ಬಿಟ್ಟಿದೆ. ಇವತ್ತು ನೀವು ಸಭೆ ಕರಿತೀವಂತ 31ಕ್ಕೆ ಸಭೆನೂ ಕೂಡ ಕರೆದಿದ್ದಾರೆ. ಆದ್ರೆ ಸಭೆ ಕರೆದಾರೆ ಸಮಸ್ಯೆ ಬಗೆಹರಿಸ್ತಾರಂತಿಲ್ಲ. ಇವ್ರು ಇಂಥ ಎಷ್ಟೋ ಸಭೆಗಳು ಮಾಡ್ಯಾರ ನಾಲಾಯಕರು, ಇವ್ರ ಮೇಲೆ ಮಾನವತೆ ಇಲ್ಲ. ಅದಕ್ಕಾಗಿ ಸಭೆ ಕರೆದು ಬಗೆಹರಿತದಂತಿಲ್ಲ, ಬಗೆಹರಿಯೋನು ಕೂಡ ನಾವು ಹೋರಾಟದ ಕಿಚ್ಚು ಈಗಾಗಲೇ 8 ಜಿಲ್ಲೆಯಲ್ಲಿ ಹತ್ತಿದೆ. ಇಡೀ ರಾಜ್ಯ ವ್ಯಾಪ್ತಿ ಈ ಹೋರಾಟ ಕಿಚ್ಚು ಹತ್ತದ. ಇವ್ರು ಸರ್ಕಾರಕ್ಕೆ ಶಾಪ ಆಗ್ತದ. ಹಿಂದೆ ಬಂಗಾರಪ್ಪನ ಸರ್ಕಾರನೂ ಕೂಡ ಹಿಂಗೆ ರೈತರ ಶಾಪ ತಟ್ಟಿ ಸರ್ಕಾರ ಸತ್ಯಾನಾಶ ಆಯಿತು, ಖುದ್ದು ಬಂಗಾರಪ್ಪನೇ ಸತ್ಯಾನಾಶ ಆಗಿ ಪ್ಯಾರಲೈಸಿಸ್ ಆಗಿ ಬಿದ್ದ. ಹಂಗಾಗಿ ಈ ಸಿದ್ದರಾಮಯ್ಯನ ಸರ್ಕಾರನೂ ಕೂಡ ಈ ಹೆಣ್ಮಕ್ಳದ ಅವ್ರದ್ದು ಏನು ಶಾಪ ತಟ್ತಂದ್ರೆ ಈ ಸರ್ಕಾರನೂ ಕೂಡ ಉಳಿಯಲ್ಲ. ದಯವಿಟ್ಟು ಹೆಣ್ಮಕ್ಳ ಸಮಸ್ಯೆ ಸ್ಪಂದಿಸಬೇಕು, ಅದು ಬಗೆಹರಿಸ್ಬೇಕಂತೇಳಿ ಈ ಹೋರಾಟ ಮೂಲಕ ಹೇಳ್ತಾ ಇದ್ದೇವೆ. ಈ ಧರಣಿ ನಿರಂತರ ನಾವು ಮುಂದುವರಿಸ್ತೀವಿ, ಏನೋ ಇವತ್ತು ಒಂದೇ ದಿನ ಮಾಡಿಬಿಡೋದಿಲ್ಲ. ಇವತ್ತು ನಾವು ನಮ್ಮ ಬೇಡಿಕೆಗೆ ಸರ್ಕಾರ ಸ್ಪಂದಿಸಿ ಬಗೆಹರಿಸ್ತೀವಿ ಅನ್ನುವರೆಗೂ ಕೂಡ ಈ ಹೋರಾಟ ನಾವು ಮುಂದುವರಿಸ್ತೀವಿ ಅಂತ ಈ ಹೋರಾಟ ಮೂಲಕ ಹೇಳ್ತಾ ಇದ್ದೇವೆ.
ನನ್ನ ಹೆಸರು ಎಂ ಜಂಬಯ್ಯನಾಯಕ ಅಂತಂದೇಳಿ, ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯ ಉಪಾಧ್ಯಕ್ಷ. ಇವತ್ತಿನ ಭಾಳ ಪ್ರಮುಖವಾದಂಥ ಹೋರಾಟದ ಉದ್ದೇಶ ಏನು ಅಂತಂದರೆ, ಈಗೇನು ಹೊರಗುತ್ತಿಗೆ ನೌಕರದಾರರು ಕನಿಷ್ಠ 15-20 ವರ್ಷಗಳಿಂದ ಕೆಲಸ ಮಾಡ್ತಾಯಿದಾರಲ್ಲ, ಅವರೆಲ್ಲರನ್ನು ಕೂಡ ನೀವು ಕಾಯಂ ಮಾಡಬೇಕು ಅನ್ನೋಂಥದ್ದು ನಮ್ಮ ಪ್ರಮುಖವಾದಂಥ ಬೇಡಿಕೆ. ಅದ್ರ ಜೊತೆಯಲ್ಲಿ ನೀವು ಕಾಯಂ ಮಾಡೋಕ್ಕಾಗದೇ ಇದ್ದರೆ ಒಂದು ಕೆಲಸದ ಭದ್ರತೆಯಾದರೂ ಕೂಡ ಅವರು ನಿವೃತ್ತಿ ಆಗೋವರೆಗೂ ಕೆಲಸದ ಭದ್ರತೆ ಕೊಡಬೇಕು ಅನ್ನೋಂಥದ್ದು ಎರಡನೇ ಡಿಮ್ಯಾಂಡ್. ಮೂರನೇದು, ಈಗೇನು ಕನಿಷ್ಠ ವೇತನವನ್ನು ಸರ್ಕಾರ ಎಲ್ಲ ಸರಿಯಾಗಿ ನಿಗದಿ ಮಾಡ್ತಾ ಇಲ್ಲ. ನಾವು ಕನಿಷ್ಠ ವೇತನ ತಿಂಗಳಿಗೆ 31,000 ರೂಪಾಯಿ ನೀವು ಕನಿಷ್ಠ ವೇತನವನ್ನು ನೀವು ನಿಗದಿ ಮಾಡಬೇಕು, ಅದನ್ನು ಜಾರಿ ಮಾಡಬೇಕು ಅಂತಂದು ಹೇಳ್ತಾ ಇದ್ದೀವಿ. ಈಗ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಯಾವ ರೀತಿ ಯಾರಿಗೆ ಯಾವ ಕೆಲಸವನ್ನು ಮಾಡ್ತಾರೋ ಅಷ್ಟು ಸಂಬಳ ಕೊಡಬೇಕು ಅಂತ, ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಹೇಳಿದೆ. ಆ ಆದೇಶವನ್ನು ಧಿಕ್ಕರಿಸಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಮಗೆ 31,000 ರೂಪಾಯಿ ನಮಗೆ ನಿಗದಿ ಮಾಡಬೇಕು ಅನ್ನುವಂಥ ಒತ್ತಾಯ ನಮ್ಮದಿದೆ. ನಮ್ಮನ್ನು ಕಾಯಂ ಮಾಡಬೇಕು, ನಮ್ಮ ಕೆಲಸಕ್ಕೆ ಭದ್ರತೆ ಕೊಡಬೇಕು ಅನ್ನೋದು ಭಾಳ ಪ್ರಮುಖವಾದಂಥ ಹೋರಾಟವನ್ನು ನಾವು ತಗೊಂಡು ಹೋಗ್ತದೆ. ಈ ಹೋರಾಟವನ್ನು ಮತ್ತೆ ನಾವು ಮುಂದುವರಿಸ್ತೇವೆ.
Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.